Welcome to Mobile Tech in Kannada. Subscribe to this channel.
Mobile Tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Hello mobile tech in Kannada YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ನಾನು ನಿರಂಜನ್ ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋದಲ್ಲಿ ವಾಟ್ಸಪ್ನಲ್ಲಿ ಬಂದಿರುವಂತಹ ಹೊಸ ಅಪ್ಡೇಟ್ ಬಗ್ಗೆ ಇವತ್ತು ನಾನು ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಹಾಗಾದರೆ ಅದು ಅಪ್ಡೇಟ್ ಯಾವುದು ಏನು ಅಂತ ತಿಳ್ಕೊನ ತಿಳೋಕ್ಕಿಂತ ಮುಂಚೆ ಯಾರು ನಮ್ಮ mobile tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ಏನಾದ್ರು ಡೌಟ್ಗಳಿದ್ದರೆ ಕಮೆಂಟ್ ಮೂಲಕನೇ ಕೇಳಿ, ಕಮೆಂಟ್ ಮೂಲಕ ನಾವು ಆನ್ಸರ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆ ಕಮೆಂಟ್ ಮೂಲಕ ಕೊಳ್ಳಿ ಕೊಡಲಿಕ್ಕೆ ಆಗಿಲ್ಲಪ್ಪ ಅಂತಂದರೆ ಸಪ್ರೇಟ್ ವೀಡಿಯೋ ಕೂಡ ಮಾಡ್ತೇವೆ, ಓಕೆನಾ. ಹಾಗೆ ಏನಾದರೂ ಡೌಟ್ಗಳಿದ್ದರೆ ಗ್ರೂಪ್ನಲ್ಲಿ ಕೂಡ ಕೇಳ್ಬೋದು ತಾವು, ಅದರಲ್ಲಿ ಕೂಡ ಮುಕ್ತ ಅವಕಾಶ ಇರುತ್ತೆ. ಹಾಗೆ ಹಾಗಾದರೆ ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. ವಾಟ್ಸಪ್ನಲ್ಲಿ ಬಂದಿರುವಂತಹ ಅಪ್ಡೇಟ್ ಏನಪ್ಪ ಅಂತಂದರೆ ನೀವು ಲೀಸ್ಟ್ಗಳನ್ನು ಮಾಡ್ಬೋದು. ಏನು ಲೀಸ್ಟ್ಗಳು? ಕ್ಯಾಟಗ ಕ್ಯಾಟಗರಿ ವಾಯ್ಸ್ಗಳನ್ನು ಅಂದರೆ ಕ್ಯಾಟಗರಿಗಳನ್ನು ಮಾಡ್ಬೋದು. ನಿಮ್ಮ ಫ್ಯಾಮಿಲಿಗೆ ಒಂದು ಚಾರ್ಟಾಗಿ, ಓಕೆನಾ, ಫ್ಯಾಮಿಲಿ ಅಂತೇಳಿ ಒಂದು ಕ್ಯಾಟಗರಿ ಮಾಡಿ ಅದರಲ್ಲಿ ನೀವು ಕಾಂಟ್ಯಾಕ್ಟ್ಸ್ಗಳನ್ನು ಆ್ಯಡ್ ಮಾಡಿಕೊಂಡು ಇಟ್ಕೋಬೋದು, ಓಕೆನಾ. ಅದು ಯಾವ ರೀತಿ ವಾಟ್ಸಪ್ನಲ್ಲಿ ಮಾಡೋದು, ಓಕೆನಾ. ಇದು ಲೀಸ್ಟ್ ಅಂತೇಳಿ ಒಂದು ಹೊಸ ಅಪ್ಡೇಟ್ ಮಾಡಿದ್ದಾರೆ, ಇದರಿಂದ ತಾವು ಮಾಡ್ಕೋಬೋದು, ಓಕೆನಾ. ಕ್ಯಾಟಗರಿ ವಾಯ್ಸ್ಗಳು ಕ್ಯಾಟಗರಿಯಾಗಿ ನಿಮ್ಮ ಫ್ರೆಂಡ್ಸ್ಗಳಿಗೆ ಒಂದು ಕ್ಯಾಟಗರಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಕ್ಯಾಟಗರಿ, ಓಕೆನಾ. ಇದೇ ರೀತಿಯಾಗಿ ಕ್ಯಾಟಗರಿ ಕ್ಯಾಟಗರಿಯಾಗಿ ನೀವು ಚಾರ್ಟ್ಗಳನ್ನ ಇಟ್ಕೊಂಡು ಅವರಿಗೆ ಮೆಸೇಜ್ಗಳನ್ನು ಸಪ್ರೇಟಾಗಿ ಮಾಡ್ಬೋದು. ಅದು ಯಾವ ರೀತಿ ಏನು ಅಂತೇಳಿ ಈ ವಿಡಿಯೋ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇದು ಹೊಸ ಅಪ್ಡೇಟ್ ಆಗಿರುತ್ತೆ. ಯಾರಿಗೆ ಬಂದಿಲ್ವೋ ಅವರು ಸ್ವಲ್ಪ ವೇಟ್ ಮಾಡಿ, ಬಂದಿರೋರು ಇದನ್ನು ಉಪಯೋಗ ಮಾಡ್ಕೋಬೋದು.
Google Discover out of pager. Page one of two not selected.
Okay, ನಾನೀಗ
Google Dis- InstaReader and Pager. WhatsApp.
ವಾಟ್ಸಪ್ಗೆ ಹೋಗ್ತಾಯಿದ್ದೀನಿ.
InstaReader. Google Dis- InstaReader.
ಒಂದು ನಿಮಿಷ.
WhatsApp.
Okay, ವಾಟ್ಸಪ್ಗೆ ಬಂದು ಇಲ್ಲಿಂದ ನಾನು Directly more options ಒಳಗಡೆ ಹೋಗ್ತೀನಿ.
WhatsApp. More options. Pop-up window.
Okay, ಈಗ ಸೆಟ್ಟಿಂಗ್ ಒಳಗಡೆ ಹೋಗ್ತೀನಿ ಇಲ್ಲಿಂದ.
New broadcast. Start payments. Settings.
Okay,
Settings.
ಹಾಂ, ಇಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Settings. Search button. Q R button. Account. Privacy. Block. Avatar. Create. List. Manage people and groups. Button.
List manage peoples and group ಇದ್ರ ಒಳಗಡೆ ಹೋಗ್ತೀನಿ.
Avatar. List. Manage people and groups. Button.
People and groups, okay, ಇದ್ರ ಒಳಗಡೆ ಹೋಗ್ತೀನಿ. ಇದೇ ಒಂದು ಹೊಸ ಅಪ್ಡೇಟ್ ಆಗಿದೆ. ಇದರಲ್ಲಿ ಬಂದಿರುವಂತಹ ಹೊಸ ಸೆಟ್ಟಿಂಗ್, ಇದು ಹೊಸ ಒಂದು ಅಪ್ಡೇಟ್ ಆಗಿರುತ್ತೆ. ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತೀನಿ.
WhatsApp.
Okay, ಇಲ್ಲಿ ಏನೇನಿದೆ ಅಂತೇಳಿ ಕ್ವಿಕ್ಕಾಗಿ ತೋರಿಸ್ಕೊಂಬರ್ತೀನಿ, ನಂತರ ಎಕ್ಸ್ಪ್ಲೋರ್ ಮಾಡ್ತಾ ನೋಡೋಣ.
List. Heading. Edit list. Button.
Edit list ಇದೆ.
Any list you create a custom. Any list you create becomes a filter at the top of your chats tab. One of seven.
Okay, ಅಂದರೆ ನೀವು ಲಿಸ್ಟ್ಗಳನ್ನು ಕ್ರಿಯೇಟ್ ಮಾಡಿಕೊಂಡ್ರೆ ನಿಮ್ಮ ಒಂದು ಫಿಲ್ಟರ್ನಲ್ಲಿ ಸಿಗ್ತವೆ ಅಂತೆಲ್ಲ ಹೇಳ್ತಾ ಇದೆ ಅದು.
Create a custom list. Two of seven.
Okay, create a custom list, your list.
Your list. Three of seven. Unread. Reset. Four of seven.
Okay, ಇಲ್ಲಿ ಆಟೋಮೆಟಿಕಲಿ ಕ್ರಿಯೇಟ್ ಆಗಿರ್ತವೆ. ಅನ್ರೆಡ್ ಅಂತೇಳಿ ಒಂದು ಹಿಂದಿನ ಅಪ್ಡೇಟ್ಗಳಲ್ಲಿ ಇದು ಬಂದಿತ್ತು. ಇದ್ರ ಬಗ್ಗೆ ನಾವು ವೀಡಿಯೋನ ಮಾಡಿಲ್ಲ, ಇದೆಲ್ರಿಗೂ ಗೊತ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ವೀಡಿಯೋನ ಮಾಡೋಣ.
Favorites. Paven Rock and J Paven.
Favorites ಅಂತ ಇದೆ, Groups ಅಂತ ಇದೆ.
Groups. Preset. six of seven. Available presets. If you remove a preset list like unread or groups, it will become available here.
okay,
seven of seven.
ಅವಿಷ್ಟು ಆಪ್ಷನ್ ಇವಿಷ್ಟು ಆಪ್ಷನ್ಗಳು ಇದ್ದಾವೆ. ಹಾಗಾದರೆ ಮೊದಲಿಗೆ
Groups. Favorites. Unread. Your list. Create a cut any list you edit list. Button. Out of list.
Edit list ಒಳಗಡೆ ಏನಿದೆ ಅಂತ ನೋಡ್ಕೊಂಬರೋಣ.
Close.
Okay, ಇಲ್ಲಿ ಮೇಲೆ ಡಬಲ್ ಟ್ಯಾಪ್ ಮಾಡಿದ್ದೀನಿ. ಓಕೆ, ಇಲ್ಲಿ ಏನೇನು ಇದಾವಂತ ತೋರಿಸ್ತಾ ಹೋಗ್ತೀನಿ. ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ.
Edit list. Heading.
Okay, Done ಇದೆ.
Done. Button. You can edit list and filters here. Reorder how they appear on the chats tab. one of six. And list. six items. Done. You can edit list and filters here. Reorder how they appear on the chats tab. one of six. And list.
Okay, Your lists ಅಂದರೆ ಇಲ್ಲಿ ನೀವು ಲೀಸ್ಟಿಗೆ ಏನೇನು ಆ್ಯಡ್ ಮಾಡಿದ್ದೀರ ಅಂತ ಇಲ್ಲೆಲ್ಲ ಸಿಗ್ತಾ ಹೋಗುತ್ತೆ.
Your list. two of six. Unread. Preset. List reorder. three of six.
ಇದು ಲೀಸ್ಟ್ ಆಟೋಮೆಟಿಕಲಿ ಕ್ರಿಯೇಟ್ ಆಗಿರುತ್ತೆ.
List delete. Button.
ಇದನ್ನು ಡಿಲೀಟ್ ಮಾಡ್ಬೋದು.
Favorites. List reorder. four of six.
Fee Favourites ಕೂಡ ಆಟೋಮೆಟಿಕಲಿ Create ಆಗಿರುತ್ತೆ.
Groups. Preset. Detected. Icon. List delete.
Okay, Groups ಇದನ್ನು ಕೂಡ ಡಿಲೀಟ್ ಮಾಡ್ಬೋದು.
Button.
ಇಲ್ಲಿ ಎಡಿಟ್ ಆಪ್ಷನಲ್ಲಿ ಬಂದು ನೀವು ಡಿಲೀಟ್ ಕೂಡ ಮಾಡ್ಬೋದು. ಓಕೆನಾ, ಲೀಸ್ಟ್ಗಳನ್ನು.
Available preset. Expanded. Drag handle.
okay, ಇಷ್ಟೇ ಆಗಿರುತ್ತೆ.
Button. Out of list.
ನಾನು
Close. Button. Edit list. Heading. Close. Button.
ಇಲ್ಲಿಂದ ಬ್ಯಾಕ್ ಬರ್ತೀನಿ. ಕ್ಲೋಸ್ ಮೇಲೆ Click ಮಾಡಿದ್ದೀನಿ.
WhatsApp. List. Heading. Edit list. Button.
Okay, edit list ಆಯ್ತು. ಈಗ ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು Create a custom list.
Any list you create a custom list. two of seven.
ಓಕೆನಾ, ಇದನ್ನು ನೋಡೋಣ ಇದ್ರ ಒಳಗಡೆ ಏನಿದೆ ಅಂತೇಳಿ.
Close. Showing English. India.
Okay, ಇದ್ರ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ನಿಮಗೊಂದು ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡ್ತಾ ಹೋಗುತ್ತೆ.
Q W E R T Y.
ಅದ್ರ ಬಗ್ಗೆ ಅದನ್ನು ನೋಡಿಕೊಂಡು ಕಂಟಿನ್ಯೂ ಕೊಡಿ. ನಾನು ಇದು ಸೆಕೆಂಡ್ ಅಂದರೆ ಫಸ್ಟ್ ಟೈಮ್ ಯಾರು ಕ್ಲಿಕ್ ಮಾಡ್ತಿರೋ ಅದ್ರ ಮೇಲೆ ಆಗ ಅಲ್ಲಿ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡುತ್ತೆ. ಅದ್ರ ಬಗ್ಗೆ ಅದನ್ನೆಲ್ಲ ಓದ್ಕೊಂಡು ಅದ್ರ ಬಗ್ಗೆ ತಿಳ್ ತಿಳ್ಕೊಬೇಕಂತ ಇದ್ದರೆ ಅದನ್ನೆಲ್ಲ ಓದ್ಕೊಳ್ಳಿ. ನಂತರ ಕಂಟಿನ್ಯೂ ಕೊಟ್ಕೊಂಡು. ಓಕೆನಾ, ಇಲ್ಲಿ ಏನು ಬರುತ್ತಪ್ಪ ಅಂತಂದರೆ
Emoji. Button. Editing. Example. Work. List name. Any list you create becomes a filter at the top of your chats tab.
List name ಅಂದರೆ ಕ್ಯಾಟಗರಿ ನೇಮನ್ನು ಇಲ್ಲಿ ಇಡಬೇಕಾಗತ್ತೆ.
Editing. Example. Work. Friends. Edit box.
ಇಲ್ಲಿ ಎಕ್ಸಾಂಪಲ್ ಕೂಡ ಕೊಟ್ಟಿದ್ದಾರೆ. ವರ್ಕ್ ಆಗಿರ್ಬೋದು ಆಯಿತಾ, ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು. ಓಕೆ, ನೀವು ಯಾವ ರೀತಿ ಕ್ಯಾ ಕ್ಯಾಟಗರಿಯನ್ನು ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಆ ಕ್ಯಾಟಗರಿ ನೇಮನ್ನು ಇಲ್ಲಿ ಇಡಬೇಕು. ಓಕೆನಾ, ನಾನೀಗ ಕ್ಯಾಟಗರಿ ನೇಮನ್ನು ಇಡ್ತೀನಿ. ಇಲ್ಲಿ ಫ್ಯಾಮಿಲಿ ಅಂತೇಳಿ ನಾನು ಟೈಪ್ ಮಾಡ್ತೀನಿ.
Capital F. Foxtrot. A. A. M. M. Family.
Okay Okay Family ಅಂತೇಳಿ ಬರ್ ಬರ್ಕೊಂಡಿದ್ದೀನಿ.
Family. Editing. Family. Edit box. Example. Work. Friends. Emoji. Button.
ಈಗ ನಾನು Add people or groups ಅಂತೇಳಿದೆ.
Add people or groups. Button.
ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ. ಓಕೆ, ಇಲ್ಲಿ ನಾನು ಕೆಲವು ಕಾಂಟ್ಯಾಕ್ಟ್ಗಳನ್ನು ಆ ಒಂದು ಫ್ಯಾಮಿಲಿ ಆ ಒಂದು ಕ್ಯಾಟಗರಿಗೆ ಆ್ಯಡ್ ಮಾಡ್ಕೊತೀನಿ.
People hidden. WhatsApp. Add to list. Search. Button.
Okay, search ಮಾಡ್ತೀನಿ ಇಲ್ಲಿ.
Search. Edit box. M. Mike.
Okay
G. Golf. A. A. P. P. P.
Okay ಇಲ್ಲಿ ನಾನು ಕೆಲವು ಕಾಂಟ್ಯಾಕ್ಟ್ಗಳನ್ನ ಸರ್ಚ್ ಮಾಡಿ ಕ್ಯಾಟಗರಿಗೆ ಆ್ಯಡ್ ಮಾಡ್ಕೊತೀನಿ.
A. A. Apple Airtel and list.
Okay, ಒಂದು contact add.
Out of list. N deleted. A deleted. H deleted. S deleted.
Okay, ನಿಮಿಷ.
H. Hotel. Delete. H. H. O. O. I. U. U.
Okay
House D O and list. House D O. Apple Airtel selected.
Okay ಈಗ ಸದ್ಯ ಎರಡು ಕಾಂಟ್ಯಾಕ್ಟ್ಗಳನ್ನ ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಓಕೆನಾ, ನಿಮಗೆ ತೋರಿಸೋಕ್ಕೋಸ್ಕರ ಎರಡು ಕಾಂಟ್ಯಾಕ್ಟ್ಗಳನ್ನ ನಾನು ಫ್ಯಾಮಿಲಿ ಕ್ಯಾಟಗರಿ ಆ್ಯಡ್ ಮಾಡ್ಕೊಂಡಿದ್ದೀನಿ, ಲೀಸ್ಟಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ
Apple Airtel selected. Done. Button. Out of list.
Done ಬಟನ್ನ ಕ್ಲಿಕ್ ಮಾಡ್ತೀನಿ.
List was created. Manage list.
Okay, ಇಷ್ಟೇ ಲಿಸ್ಟ್ ವಾಸ್ ಕ್ರಿಯೇಟೆಡ್ ಅಂತೇಳಿ ಬಂತು.
Button. WhatsApp.
ಓಕೆ, ನಾ ಇಷ್ಟೇ ಲೀಸ್ಟ್ಗಳನ್ನು ಕ್ರಿಯೇಟ್ ಮಾಡೋದಾಗಿರುತ್ತೆ.
List. Heading. Edit list. Button. Any list you create becomes a Filter at the top of your chats tab. One of seven. In list.
Okay, ಇದು ನಿಮ್ಮ ಒಂದು ಮೇಲೆ ಚಾರ್ಟ್ಸ್ನ ಮೇಲೆಗಡೆ ಬರುತ್ತೆ ಚಾರ್ಟ್ಸ್ ರಿವೀಲ್ಡ್ನಲ್ಲಿ.
Seven items. Create a custom list. Two of seven.
Okay,
Your list. Three of unread. Preset. Favorites. Groups. Pre- available preset.
ನಿಮಿಷ.
Groups. Favorites. Unread. Your list. Create a custom. Any list you create. Edit list. List. Heading. Back. Button.
Okay, ಒಂದು ನಿಮಿಷ,
List. Heading. Settings.
Back ಬರ್ತಾಯಿದ್ದೀನಿ ಅಲ್ಲಿಂದ.
WhatsApp.
Okay, ಬಂದಿದ್ದೀನಿ.
Ask Meta A I or search. Niranjan G.
ನಾನೀಗ ಎರಡು ಬೆರಳಿಂದ ಮೇಲಿಂದ ಕೆಳಗೆ ಸ್ವೈಪ್ ಮಾಡ್ತೀನಿ. ಅಂದರೆ ಚಾರ್ಟ್ ಫಿಲ್ಟರ್ನ ಓಪನ್ ಮಾಡ್ಕೊತೀನಿ ನಾನು. ಎರಡು ಬೆರಳಿಂದ ಮೇಲಿಂದ ಕೆಳಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Chat filters revealed.
Okay, ಬಂದಿವೆ. ಇಲ್ಲಿಂದ ನಾನು ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Scan to pay. Button. More. Ask Meta A I or search. Heading. Select. Unread filter. Favorites filter. Groups filter. Button. Family filter. Button. Five of six.
okay, ನೋಡಿ ಇಲ್ಲಿ ಇಷ್ಟು ಫಿಲ್ಟರ್ಗಳು ಬರ್ತವೆ. ನೋಡಿ ಒಂದು ಸಲ ತೋರಿಸ್ತೀನಿ.
Favorites. Unread filter selected. All filter. Button. One of six.
all Filter, ಇದು ಡಿಫಾಲ್ಟಾಗಿ ಆಲ್ ಫಿಲ್ಟರ್ ಸೆಲೆಕ್ಟ್ ಆಗಿರುತ್ತೆ.
Unread filter. Button. Two of six.
hundred Filter, ಇಲ್ಲಿ ನೀವು ಮೆಸೇಜ್ಗಳನ್ನ ರೀಡ್ ಮಾಡೋ ಮಾಡದೇ ಇರುವಂತಹ ಚಾರ್ಟ್ಗಳಿರ್ತವೆ.
Favorites filter. Button. Three of six.
Favourites filter, ಓಕೆನಾ, groups filter, family filter, ಓಕೆನಾ.
Groups filter. Button. Four of six. Family filter. Button. Five of six.
ಈಗ ಫ್ಯಾಮಿಲಿ ಫಿಲ್ಟರ್ ಒಳಗಡೆ ನಾವು ಆ್ಯಡ್ ಮಾಡಿದಂಥ ಕಾಂಟ್ಯಾಕ್ಟ್ಗಳು ಸಿಗ್ತವೆ. ಓಕೆ, ನಾನು ಎರಡು ಕಾಂಟ್ಯಾಕ್ಟ್ಗಳನ್ನ ಆ್ಯಡ್ ಮಾಡಿದ್ದೆ, ಅದನ್ನು ತೋರಿಸ್ತೀನಿ ನೋಡಿ.
All filter. Button. One of six. Unread favorites filter. But groups filter. Selected. Family. Add new list. App Airtel. App Airtel. App Airtel. November twelfth, twenty twenty-four.
okay, ಇದು ನಾನು ನಮ್ಮ ಅಪ್ಪನ ಕಾಂಟ್ಯಾಕ್ಟ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ.
Photo. App Airtel House Geo. March sixth, twenty.
ಇದು ನಮ್ಮ ಮನೆ ನಂಬರು, ಓಕೆನಾ.
App Airtel picture. Button.
ಈಗ ನಾವು ಕಾಂಟ್ಯಾಕ್ಟ್ಗಳನ್ನು ಆ್ಯಡ್ ಮಾಡೋದು ಕಲ್ತೀವಿ. ಈಗ ನೆಕ್ಸ್ಟು ಇನ್ನೊಂದು ಆಪ್ಷನ್ ಇದೆ ಅದರ ಒಳಗಡೆ, ಅದು ಏನಂತ ನೋಡ್ಕೊಂಬರೋಣ.
One U I home.
ಒಂದು ನಿಮಿಷ,
YouTube. Washington. YouTube. Telegram. WhatsApp.
ವಾಟ್ಸಪ್ಪಿಗೆ ಹೋಗ್ತೀನಿ ಮತ್ತೆ.
Chats. WhatsApp. Camera. Button. More option. Ask Meta A I or search. More option.
okay, More options ಒಳಗಡೆ ಹೋಗ್ತಾ ಇದ್ದೀನಿ ಮತ್ತೆ.
Pop up window. New link to start payments. Settings.
Okay, ಮತ್ತು ಸೆಟ್ಟಿಂಗ್ ಒಳಗಡೆ ಹೋಗ್ತಾ ಇದ್ದೀನಿ.
Payments. Settings. Settings. Privacy. Avatar. Create. Lists. Manage people and groups. Button.
Okay, ಇದರ ಒಳಗಡೆ ಹೋಗ್ತಾ ಇದ್ದೀನಿ ಮತ್ತೆ.
WhatsApp. List. Edit list. Use the pencil to re- new list. Two of eight.
Okay, ಈಗ ನೋಡಿ ನ್ಯೂ ಲಿಸ್ಟ್ ಅಂತೇಳಿ ಬಂದಿದೆ. ಆಗ ಕ್ರಿಯೇಟ್ ಕಸ್ಟಮ್ ಲಿಸ್ಟ್ ಅಂತೇಳಿ ಬಂದಿತ್ತು, ಈಗ ನ್ಯೂ ಲಿಸ್ಟ್ ಅಂತ ಬಂದಿದೆ. ಇನ್ನೊಂದು ಲಿಸ್ಟ್ ಕೂಡ ನೀವು ಕ್ರಿಯೇಟ್ ಮಾಡ್ಕೋಬೋದು ಕ್ಯಾಟಗರಿನ, ಓಕೆನಾ. ನಾನು ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಆಗಲೇ.
Your list. Three of eight. Unread. Preset. Four of eight.
Hundred ಅಂತೇಳಿದೆ,
Favorites. Paven Rock. N J Paven. Five of eight.
Favourites ಅಂತೇಳಿ ಕೂಡ ಇದೆ. ಈ ಫೇವ್ರೇಟ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದ್ರ ಒಳಗಡೆ ಸ್ವಲ್ಪ ನೋಡ್ಕೊಂಬರೋಣ, ಎಕ್ಸ್ಪ್ಲೋರ್ ಮಾಡಿಕೊಂಡು.
WhatsApp. Favorites. Heading.
Favourites ಅಂತ ಇದೆ, Edit list ಅಂತೇಳಿದೆ.
Edit list. Button. Use the pencil to reorder how your list. Included. Two of six.
Okay
Use the pencil to reorder how your list appear in the chats tab. One of six.
okay
Included. Add people or groups. Three of six.
add people or groups ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಯಾರು ಆ ಫೇವ್ರೇಟ್ಗೆ ಆ್ಯಡ್ ಮಾಡ್ಬೇಕಂತ ಅಂದ್ಕೊಂಡಿರ್ತಾರೋ ಅವ್ರ ಫೇವ್ರೇಟಿಗೆ ಕೂಡ ಆ್ಯಡ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು ಇದನ್ನು,
Paven Rock. Paven. N J Paven. You can edit favorites here. Reorder how they appear on the calls tab.
ಓಕೆನಾ.
Six of six.
ಇಲ್ಲಿಂದ ಬ್ಯಾಕ್ ಬರ್ತಾಯಿದ್ದೀನಿ.
WhatsApp. Groups. Pre- family. House Geo. App Airtel. Seven of eight. Groups. Preset.
Okay, ಒಂದು ನಿಮಿಷ.
Six of eight.
Okay, ಈಗ
Favorites. Groups. Preset.
Groups ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
WhatsApp.
ಇದ್ರ ಒಳಗಡೆ ಏನಿದೆ ನೋಡ್ಕೊಂಬರೋಣ.
Groups. Heading. Delete. Button. This list automatically updates for you with all group chats.
Delete ಅಂತ ಇದೆ.
Included. Group chats. Back. Button. Groups. Heading. Delete. Button.
Okay
Back. Groups. Delete. Button.
Okay, ಇದ್ರ ಒಳಗಡೆ ಏನು ಬರ್ತಾ ಇಲ್ಲ, ಒಂದು ನಿಮಿಷ.
Groups. Back. Button. Delete. Groups. Back. Button. Delete. Button.
Okay, ನಿಮಿಷ.
WhatsApp. Favorite. Groups. Pre- WhatsApp. Groups. Delete. Button.
Included. Group chats. Back button. Groups. Heading.
ಒಂದು ನಿಮಿಷ, ಇದ್ರ ಒಳಗಡೆ ಏನು ಬರ್ತಾ ಇಲ್ಲ.
WhatsApp.
ಓಕೆನಾ? ಇದು ಏನೋ ಅಪ್ಡೇಟ್ ಏನೂ ಬಂದಿಲ್ಲ ಅನಿಸುತ್ತೆ, ಇದ್ರ ಬಗ್ಗೆ ನೋಡೋಣ ಅಂತ.
Family.
Next Okay,
House Geo. App Air. Available presets. If you remove family. House Geo. App Airtel. Seven of eight.
Family. ಓಕೆನಾ? ನಾವೀಗ ಕ್ರಿಯೇಟ್ ಮಾಡೋದನ್ನು ಕಲ್ತ್ಕೊಂಡಿವಿ, ಇದನ್ನು ಡಿಲೀಟ್ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ಓಕೆನಾ?
Groups. Family. House Geo. App Airtel. Seven of eight.
Okay, ಇದು ನಾವು ಕ್ರಿಯೇಟ್ ಮಾಡಿದಂತಹ ಒಂದು ಕ್ಯಾಟಗರಿ. ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
WhatsApp. Family. Heading.
Okay, Delete ಅಂತ ಇದೆ, Edit list ಅಂತ ಇದೆ, included ಅಂತ ಇದೆ.
Delete button. Edit list button. Included. One of four. And add people or groups. Two of four.
Okay, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಆ್ಯಡ್ ಪೀಪಲ್ ಅಂದರೆ ನೀವು ಇದನ್ನು ಇನ್ನೂ ಆ್ಯಡ್ ಮಾಡ್ಕೋಬೋದು.
House Geo. Add people or groups. Two of four. House Geo. House. App Airtel. App.
Okay, ಈ ಎರಡು ಕಾಂಟ್ಯಾಕ್ಟ್ಗಳು ಸಿಗ್ತವೆ ನಿಮಗಿಲ್ಲಿ.
House Geo. Add people or groups. Included. Edit list. Delete button.
ಈ ಡಿಲೀಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ Delete ಆಗ್ತವೆ.
Delete family. Cancel button. Your chats with people and groups won't be deleted.
ನೋಡಿ, ನಿಮ್ಮ ಒಂದು ಚಾರ್ಟ್ ಮತ್ತು ಗ್ರೂಪ್ಸ್ ಎಲ್ಲ ಡಿಲೀಟ್ ಆಗ್ತವೆ ಅಂತ ಹೇಳುತ್ತೆ.
Delete fam. Your chats with people and groups won't be deleted.
Charts ಮತ್ತು
Delete your chats with people and groups won't be deleted.
People's groups ಎಲ್ಲ ಡಿಲೀಟ್ ಆಗುತ್ತೆ ಅಂತ ಹೇಳ್ತಾ ಇದೆ.
Cancel. Delete button.
Cancel, delete ಅಂತ ಇದೆ. ಡಿಲೀಟ್ ಮೇಲೆ Click ಮಾಡಿದ್ರೆ ಡಿಲೀಟ್ ಆಗುತ್ತೆ.
WhatsApp.
Okay,
Settings. One U I home.
ಈ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಆ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೆ ನೋಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ. Thank you for watching this video.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.